My dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ ದಿನ ವ್ಲಾಗ್ನ ಮಾಡ್ತಾ ಇರೋದು ನಾನು. ಶನಿವಾರ ದಿನ ಬೆಳಗ್ಗೆ ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಮನೆ ಒರೆಸೋಣ ಅಂತ ಅನ್ನೋಷ್ಟೊತ್ತಿಗೆ ಮಂತ್ಲಿ ಸೈಕಲ್ ಬಂತು. ಇನ್ನು ಇವರು ಮಲಗಿದ್ದವರು ಎದ್ದು ಬಂದರು. ಹಿಂದಿನ ದಿನ ತುಮಕೂರಿಗೆ ಕೆಲಸದ ಮೇಲೆ ಹೋಗಿ ಅಲ್ಲೇ ಒಂದಿನ ಸ್ಟೇ ಆಗಿದ್ದರು. ಸೊ ಈ ಬೆಂಗಳೂರು ವೆದರ್ಗೂ ಮತ್ತು ತುಮಕೂರು ವೆದರ್ಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಅಲ್ಲೊಂದು ಸ್ವಲ್ಪ ಸೆಕೆ ಆಗ್ತಾ ಇತ್ತಂತೆ, AC on ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದಾರೆ. ಮತ್ತೆ ನೆಗಡಿ, ಮೈಕೈ ನೋವು ಶುರು ಆಗಿಬಿಟ್ಟಿತ್ತು. ಅದಕ್ಕೆ ಲೇಟಾಗಿ ಎದ್ದಿದ್ರು, ಆಫೀಸಿಗೆ ಲೇಟಾಗಿ ಹೋಗ್ತೀನಿ ಅಂತೇಳಿ ಹಿಂಗೆ ಹೇಳ್ತಾಯಿದ್ರು. ಮತ್ತೆ ಎದ್ದು ಬಂದು ಈ ಕೋಲ್ಡಲ್ಲಿ ಹೋಗೋದು ಬೇಡ ಆಫೀಸ್ಗೆ ಅಂತೇಳಿ ಹೇಳ್ತಾಯಿದ್ರು. ಇನ್ನೇನು ಹೋಗ್ತೀರಾ, ಆರಾಮಾಗಿ ರೆಸ್ಟ್ ಮಾಡಿ ಅಂತ ಹೇಳ್ದೆ ನಾನು. ಸರಿ, ಮತ್ತು ಒಂದು ಕಪ್ ಕಾಫಿ ಮಾಡಿಕೊಂಡು ಟೆರೆಸ್ಗೆ ತೊಗೊಂಬಾ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಮಾಡ್ಕೊಂಡೋಗಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಾಯಿದ್ವಿ. ಅವಾಗೆಲ್ಲ ಹಿಂದಿಂದೆಲ್ಲ ಮಾತಾಡ್ತಾ ಕೂತಿದ್ವಿ. ಕೆಲವೊಂದು ಒಳ್ಳೊಳ್ಳೆ ಜಾಬ್ ಆಪರ್ಚುನಿಟಿ ಬಂದಿರೋದನ್ನೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟು ನಾನು ಚೆನ್ನಾಗಿರಲಿ ಅಂತೇಳಿ ಬಿಟ್ಬಿಟ್ಟೆ ಅಂತೇಳಿ ಒಂದಷ್ಟು ಎಲ್ಲ ಮಾತಾಡ್ಕೊತ ಕೂತಿದ್ವಿ. ಇನ್ನು ಟಿಫನ್ ಏನು ಮಾಡಲಿ, ಅವಲಕ್ಕಿ ಮಾಡಲಾ, ಉಪ್ಪಿಟ್ಟು ಮಾಡಲಾ ಅಂತ ಕೇಳ್ತಾಯಿದ್ದೆ. ಅವೆರಡೂ ಬೇಡ ಅಂತೇಳಿ ಹೇಳ್ತಾಯಿದ್ರು. ಮತ್ತು ಏನು ಮಾಡಬೇಕು ಅಂತಂದರೆ ಏನಾದರೂ ಪೊಂಗಲ್ಲು ಆ ಥರ ಏನಾದ್ರು ಮಾಡು ಅಂತ ಹೇಳ್ತಿದ್ರು. ನನಗೆ ಇವಾಗೆಲ್ಲ ಆಗಲ್ಲಪ್ಪ, ಸುಸ್ತಾಗುತ್ತೆ. ಫಸ್ಟ್ ಡೇ ನನಗೆ ಫುಲ್ ಟಯರ್ಡ್ ಆಗಿರುತ್ತೆ, ಹಾಗಾಗಿ ನಂಗೆ ಆಗಲ್ಲ ಅಂತೇಳಿದೆ. ಸರಿ, ಇಲ್ಲೇ ಹೋಗಿ ತಿನ್ಕೊಂಬರೋಣ ಬನ್ನಿ ಅಂತೇಳಿ ಹೋದ್ವಿ. ನಾನು ಚೌಚೌ ಬಾತು ತೊಗೊಂಡಿದ್ದೆ, ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಇವರು ಅಪ್ಪ ಮಗಳು ಇಡ್ಲಿ ವಡ ಡಿಪ್ ತೊಗೊಂಡಿದ್ರು. ಇನ್ನು ನನ್ನ ಮಗ ಅಂತೂ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ಬರೀ ಮಸಾಲೆ ದೋಸೆನೇ ತಿಂತಾ ಇರ್ತಾನೆ. ಎಲ್ಲೋದ್ರೂ ಬರೀ ಇದೊಂದೇ, ಚೇಂಜ್ ಮಾಡೋದೇ ಇಲ್ಲ. ನಾವಾದರೆ ಚೇಂಜ್ ಮಾಡ್ತಾ ಇರ್ತೀವಿ ಯಾವುದಾದ್ರು ಬೇರೆ ಬೇರೆ ಟಿಫನ್ನು ಅಂತ ಅಂದ್ಬಿಟ್ಟು. ಇನ್ನು ತಿಂದು ಆಚೆ ಬರುವಾಗ ಹೋಟೆಲ್ ಮುಂದೆಗಡೆ ಇದು ಮಹೇಂದ್ರ XUV 700 car ನಿಲ್ಲಿಸಿದ್ರು. ಆ್ಯಕ್ಚುಲಿ ನಾವು ಕೂಡ ಇದನ್ನು ಬೆಳಗ್ಗೆ ಹೋಗಿ ಬುಕ್ಕಿಂಗ್ ಮಾಡಬೇಕು ಅನ್ನುವಾಗ ಕ್ಯಾನ್ಸಲ್ ಮಾಡಿದ್ವಿ. ಫಸ್ಟು ನಾವು ಹ್ಯಾರಿಯರ್ ಕಾರ್ ನೋಡಿದ್ವಿ ಟಾಟಾದ್ದು. ಅದು ನನಗೆ ಸಖತ್ ಇಷ್ಟ ಆಗಿತ್ತು, ನನಗೆ ಮತ್ತು ನನ್ನ ಮಗಳಿಗೆ. ಕ್ವಾಲಿಟಿ ಅಂತೂ ಸಖತ್ತು ಅದ್ಭುತವಾಗಿದೆ ಅದಂತೂ. ಏನಂದರೆ ಅದರಲ್ಲಿ ಫೀಚರ್ಸ್ ಇಲ್ಲ.
ಫ್ರಂಟ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ ಇಷ್ಟು ಬಿಟ್ಟರೆ ಏನೂ ಇಲ್ಲ. ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಮಾಮೂಲಿ ಕಾರ್ ಇದ್ದಂಗೆ ಇದೆಯಲ್ವಾ, ಇದಕ್ಕೆ ಯಾಕೆ 26-27 ಲಕ್ಷ ಇನ್ವೆಸ್ಟ್ ಮಾಡಬೇಕು, ಕಾರ್ಗಳಿಗೆಲ್ಲ ಇಷ್ಟೊಂದು ಇನ್ವೆಸ್ಟ್ ಮಾಡಬಾರ್ದು ಆ್ಯಕ್ಚುಲಿ ಅಂತೇಳಿ ನಮ್ಮ ಯಜಮಾನ್ರಿಗೆ ಹೇಳಿದೆ. ಸೊ ಅವರಿಗೆ ಗೊತ್ತಲ್ವಾ, ಗಂಡು ಮಕ್ಳಂದರೆ ಕಾರು ಹುಚ್ಚು ಜಾಸ್ತಿ ಅವ್ರಿಗೆ. ಸರಿ, ಇದ್ರಲ್ಲಿ ಫೀಚರ್ಸ್ ಇಲ್ಲ ಅಂತೇಳಿ ಮಹೇಂದ್ರ ಕಾರ್ನ ನೋಡಿದ್ರು. ಆ ಮಹೇಂದ್ರದಲ್ಲಿ 700 ಫೀಚರ್ಸ್ ಇದೆ. ಕೆಲವೊಂದು ಫೀಚರ್ಸ್ ನನಗೂ ತುಂಬ ಇಷ್ಟ ಆಯಿತು. ಏನೋ ಇವ್ರು ಇಷ್ಟಪಡ್ತಾರಲ್ಲ ತಗೊಳ್ಳಿ ಬಿಡು ಅಂತೇಳಿ ನಾನು ಎರಡು ಮನಸ್ಸಲ್ಲಿ ಇತ್ತು. ತಗೊಳ್ಬಾರ್ದು, ಬೇಡ, ಸುಮ್ಮನೆ ವೇಸ್ಟು ಅನ್ನೋದು ಜಾಸ್ತಿ ಇತ್ತು. ಸೊ ಇವ್ರ ಆಸೆನ ನಾವ್ಯಾಕೆ ಕೆಡಿಸ್ಬೇಕು ಅನ್ನೋದು ಕೂಡ ಇತ್ತು. ಸೊ ಆಮೇಲೆ ಮನೆ ಹತ್ರನೂ ತರಿಸಿದ್ವಿ, ಎರಡು ಕಾರನ್ನು ತರಿಸಿದ್ವಿ, ಹ್ಯಾರಿಯರ್ ಕಾರನ್ನು ತರಿಸಿದ್ವಿ, ಮತ್ತು ಮಹೇಂದ್ರ ಕಾರನ್ನು ತರಿಸಿದ್ವಿ. ಕೆಲವೊಂದು ಫೀಚರ್ಸು ತುಂಬ ಇಷ್ಟ ಆಯಿತು, ಒಂದು 3-4 ಫೀಚರ್ಸ್ ನನಗೆ. ಅದರಲ್ಲಿ ಒಂದು ಕಾರ್ಗೆ ಹೋಗಿ ನಾವು ಗುದ್ದು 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 ಗುದ್ದಿ ಗುದ್ದಿ ಅಂತ ಹೇಳ್ತಾನೆ ಇದ್ದರು ಅವರು, ಕಂಪನಿಯವರು. ಅದು ಗುದ್ದೋದಕ್ಕೆ ಬಿಡೋದೇ ಇಲ್ಲ, ಆ ಥರ ಫೀಚರ್ಸ್ ಇದೆ. ಇನ್ನೊಂದು ಫೀಚರ್ಸ್ ಬಂದು ನಮಗೇನಾದರೂ ಡ್ರೈವ್ ಮಾಡುವಾಗ ನಿದ್ದೆ ಬರ್ತಾಯಿದೆ ಅಂದರೆ ಅಲಾರ್ಮ್ ಬರುತ್ತೆ, ಅದೊಂದು. ಮತ್ತು ಏನಾರು ಆಕ್ಸಿಡೆಂಟ್ ಆಯಿತು ಅಂತಂದರೆ ಇದಕ್ಕೆ ಕಾಲ್ ಹೋಗುತ್ತೆ ಅಂತೆ, ಅಂದರೆ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇನ್ನೊಂದು, ಆದರೂ ನಾವು ಟ್ರಿಪ್ಪೆಲ್ಲ ಹೋಗಿರ್ತೀವಿ, ಕೆಲವೊಂದು ಆ್ಯನಿಮಲ್ಲು ನಾವು ಹೊರ್ಗಡೆ ಇಳಿದು ಫೋಟೋ ತೆಗಿಬೇಕು ಅಂದಾಗ ಭಯ ಪಟ್ಕೊತಾ ಇರ್ತೀವಲ್ಲ. ಸೊ 365 ಡಿಗ್ರಿ ಕ್ಯಾಮ್ರಾ ಇದಾಗುತ್ತೆ ಅದಕ್ಕೆ. ಸೊ ನಾವು ಕಾರಲ್ಲೇ ಕೂತ್ಕೊಂಡು ಫೋಟೋನ ಕ್ಲಿಕ್ ಮಾಡ್ಬೋದು. ಅದು ತುಂಬ ಇಷ್ಟ ಆಯಿತು ನನಗೆ. ಬಟ್ ಬುಕ್ ಮಾಡಿ 1 ಇಯರಿಗೆ ತಗೊಂಡು ಮತ್ತು 29 ಲ್ಯಾಕ್ಸು ಅದಕ್ಕೆ ಇನ್ವೆಸ್ಟ್ ಮಾಡೋದು ತುಂಬ ನನಗೆ ಇಷ್ಟನೇ ಆಗಲಿಲ್ಲ. 1 ಇಯರ್ ಓಕೆ ಕಾಯೋಣ, ಏನಾದರೂ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಇದ್ದರೆ. ಆದರೆ ಏನು ಇನ್ವೆಸ್ಟ್ಮೆಂಟೇ ಇಲ್ಲ, ಲಾಸ್ ಆಗೋದಕ್ಕೆ ಯಾಕೆ ಬೇಡ, ನಾವು ಜೀರೋಯಿಂದ ಬಂದು ಇವೆಲ್ಲ ಮಾಡಬಾರ್ದು ಅಂತೇಳಿ ನಾನು ಸಾಕಷ್ಟು ಅವರಿಗೆಲ್ಲ ಹೇಳಿದೆ. ಆಮೇಲೆ ಅವ್ರಿಗೇನು ಅನ್ನಿಸ್ತೋ ಏನೋ ನೈಟೆಲ್ಲ ಯೋಚನೆ ಮಾಡಿದ್ದಾರೆ. ಬೆಳಗ್ಗೆ ಬುಕ್ ಮಾಡಬೇಕಾಗಿತ್ತು, ಬೇಡ ಬಿಡು ಅಂತೇಳಿ ಹೇಳಿದ್ರು. ಸರಿ ಅಂತೇಳಿ ಸುಮ್ಮನಾದ್ವಿ. ಇದಾಗಿತ್ತು ಕಾರಿನ ಕತೆ. ಸೊ ಎಷ್ಟೊಂದು ವಿಡಿಯೋ ಮುಂದೆ ಬಂದುಬಿಟ್ಟಿದ್ದೀವಿ, ಇವಾಗ ವಿಡಿಯೋಗೆ ಬಂದುಬಿಡೋಣ. ಶನಿವಾರ ದಿನ ಜಾಸ್ತಿ ಏನು ಬ್ಲಾಗ್ ಮಾಡಲಿಲ್ಲ. ಒಬ್ಬರು ಸಬ್ಸ್ಕ್ರೈಬರು ನನ್ನನ್ನು ಮೀಟ್ ಮಾಡಿದ್ದಾರೆ, ಸೊ ನೋಡಿದ್ದಾರೆ, ಅವರು ನನಗೆ ಕಮೆಂಟ್ ಮಾಡಿದ್ದು. ಆ ಕಮೆಂಟಿಂದ ತುಂಬ ಬೇಜಾರಾಯಿತು. ಹಾಗಾಗಿ ನಾನು ಏನು ಬ್ಲಾಗ್ ಮಾಡಲಿಲ್ಲ. ಏನು ಮಾಡಿದ್ದಾರೆ ಅಂತೇಳಿ ಮುಂದೆ ಹೇಳ್ತೀನಿ.
ಸೊ ಮಧ್ಯಾಹ್ನ ಊಟಕ್ಕೆ ಮೊಸಪ್ಪು ಸಾಂಬಾರು, ಅನ್ನ, ಚಪ್ರದ ಅವರೆಕಾಯಿ ಪಲ್ಯ ಮಾಡಿ ಊಟ ಮಾಡಿದ್ವಿ. ಇನ್ನು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಬಿಸಿ ಬಿಸಿ ಪಕೋಡ ಮಾಡು ಟೀ ಜೊತೆಗೆ ಅಂತ ಹೇಳಿದ್ರು ಅವರು. ಸರಿ ಅಂತೇಳಿ ಪಕೋಡ ಮಾಡ್ಕೊಂಡೋಗಿ ಕೊಟ್ಟು ಟೀ ಎಲ್ಲ ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಡೇ ಭಾನುವಾರ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ದಿನ ಬೆಳಗ್ಗೆ ಕಾಫಿ ಎಲ್ಲ ಕುಡಿದು ಎಲ್ಲ ಮನೆ ಕಸ ಎಲ್ಲ ಗುಡಿಸಿದ್ಮೇಲೆ ಇವರು ನಾನ್ ವೆಜ್ ಎಲ್ಲ ತೊಗೊಂಡು ಮತ್ತು ಪ್ರತಿ ವಾರನೂ ಇದು ತಲೆಕಾಲು ಸೂಪ್ ತೊಗೊಂಬರ್ತಾರೆ. ಸೊ ಅದನ್ನೆಲ್ಲ ಕುಡ್ದಾದ್ಮೇಲೆ ಅಡುಗೆನ ಶುರು ಮಾಡ್ತೀನಿ. ಇನ್ನು ಸಂಡೇನೂ ನಾನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಆ ಕಮೆಂಟಿಂದ. ಇನ್ನು ಸೋಮವಾರ ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ದಿನ ಬೆಳಗ್ಗೆ ಟಿಫನ್ಗೆ ನಾನಿಲ್ಲಿ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಮೊಸರುದು ಕೂಡ ಮಾಡ್ತೀನಿ. ಮೊಸರು ಈ ಎಲ್ಲೋ ಶಾವಿಗೆ ಬಾತು ನನ್ನ ಮಗ ತಿನ್ನೋದಿಲ್ಲ, ಅಂದರೆ ಮಾಡಿದಾಗ ತಿನ್ನಲ್ಲ, ಮಧ್ಯಾಹ್ನನೋ ಅಥವಾ ಸಾಯಂಕಾಲನೋ ಹೊಟ್ಟೆ ಹಶ್ವಾಗಿರುತ್ತಲ್ಲ ಇನ್ನೇನು ಮಾಡೋದು ಅಂತೇಳಿ ತಿನ್ನೋದು ಆ ಥರ ಮಾಡ್ತಾನೆ. ಮೊಸರಿಗೆ ಹಾಕಿದ್ರೆ ಚೆನ್ನಾಗಿ ತಿಂತಾನೆ. ಸೊ ಹಾಗಾಗಿ ಅದನ್ನು ಮಾಡಿದ್ದೆ. ಇನ್ನು ಲಾಸ್ಟ್ ವ್ಲಾಗಲ್ಲಿ ನಾನು ಹೆಲ್ದಿ ಡ್ರಿಂಕ್ ಕುಡಿತೀನಿ ಅಂತ ಹೇಳಿದ್ನಲ್ವಾ, ಸೊ ಯಾವ ಹೆಲ್ದಿ ಡ್ರಿಂಕ್ ತೋರಿಸಿ ಪದ್ಮ ಅಂತ ಹೇಳಿದ್ರಿ. ಸೊ ಇವಾಗ ಕ್ಲಿಪ್ಪಿಂಗ್ಸಲ್ಲಿ ಹೋಯ್ತಲ್ವ, ಬೀಟ್ರೂಟು, ಕ್ಯಾರೆಟು ಮತ್ತು ನೆಲ್ಲಿಕಾಯಿ ಮತ್ತು ಒಂದು ಐದಾರು ಎಸಳು ಕರಿಬೇವು, ಸ್ವಲ್ಪ ಶುಂಠಿ. ಶುಂಠಿ ಆಪ್ಷನಲ್, ಬೇಕಂದರೆ ಹಾಕೊಬೋದು, ಸ್ಕಿಪ್ಪು ಮಾಡ್ಬೋದು. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಏನು ಎನರ್ಜಿ ಬೂಸ್ಟರ್ ಇದೆ, ಇದು ಜಾಸ್ತಿ ಕೂಡ ಹಾಕೊಬೋದು. ಸೊ ನಾನು ಸ್ವಲ್ಪ ಕಟ್ ಮಾಡಿದ್ದಿತ್ತು, ಅದಕ್ಕೋಸ್ಕರ ಅಷ್ಟೇ ಹಾಕಿದೆ. ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಬೋದು. ಅದಕ್ಕೆ ಅರಶಿನ ಕೂಡ ಹಾಕ್ಕೊಬೋದು. ಸೊ ನಾನು ಅರಶಿನ ಏನೂ ಹಾಕಿಲ್ಲ. ಸೊ ಇದನ್ನು ಕುಡಿದ್ರೆ ಅಂತಂದರೆ ಫುಲ್ ಡೇ ಎನರ್ಜಿ ಇರುತ್ತೆ, ಮತ್ತು ನೆಕ್ಸ್ಟ್ ಡೇ ಕೂಡ ಎನರ್ಜಿ ಇರುತ್ತೆ. ಸೊ ಒಂದಿನ ಬಿಟ್ಟು ಒಂದಿನ ಮಾಡ್ಕೊಂಡು ಕುಡಿದ್ರೆ ಫುಲ್ಲು ಎನರ್ಜಿ ಇರುತ್ತೆ. ಅದರಲ್ಲೂ ಈ ಹಬ್ಬಗಳಲ್ಲಿ ಎಷ್ಟೊಂದು ಕೆಲಸ ಇರುತ್ತಲ್ವ, ಇದನ್ನು ಕುಡಿದು ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಫುಲ್ ಎನರ್ಜಿಯಿಂದ ಏನು ಆ್ಯಕ್ಟಿವಾಗಿ ಕೆಲಸ ಮಾಡ್ಕೊಬೋದು. ನೆಕ್ಸ್ಟ್ ಡೇ ಕೂಡ ಎನರ್ಜಿ ಇರುತ್ತೆ, ಮತ್ತು ಅದ್ರ ನೆಕ್ಸ್ಟ್ ಡೇ ಮಾಡ್ಕೊಬೇಕು. 3 ದಿನಕ್ಕೊಂದ್ಸಲ ಈ ಜ್ಯೂಸನ್ನ ಕುಡಿದ್ರೆ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಕೊಬೋದು. ಸೊ ನಾನು ಈ ಜ್ಯೂಸನ್ನ ಕುಡಿದು 2 ದಿನ ಆರಾಮಾಗಿ ಕೆಲಸ ಮಾಡ್ಕೊತೀನಿ, ಮೂರನೇ ದಿನ ಮತ್ತೆ ಆ ಜ್ಯೂಸನ್ನ ಮಾಡಿ ಕುಡಿತೀನಿ. ಸೊ ಇಮ್ಮಿಡಿಯೇಟ್ ನಮಗೆ ಎನರ್ಜಿ ಸಿಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ವಾರದಲ್ಲಿ 3 ಸಲ ಕುಡಿದ್ರೆ ಫುಲ್ ಎನರ್ಜಿ ಇರುತ್ತೆ. ಅದ್ರ ಜೊತೆಗೆ ನಮಗಿನ್ನೂ ಎನರ್ಜಿ ಡೌನ್ ಇದೆ ಅಂತಂದಾಗ ಒಂದು ಸಲ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿದ್ರೆ ಒಳ್ಳೆಯದು. ಸೊ ಇದರಲ್ಲಿ ಅಷ್ಟೊಂದು ಏನು ಎನರ್ಜಿ ಅಂದರೆ ಒಂದು 60%ವರೆಗೂ ಸಿಗುತ್ತೆ. ಇನ್ನೊಂದು 40% ಅಷ್ಟು ಡಾಕ್ಟ್ರನ್ನ ಕನ್ಸಲ್ಟೇಷನ್ ಮಾಡಿ ಏನಾದರೂ ಅವ್ರು ಕೊಡೋಂಥ ಸಪ್ಲಿಮೆಂಟ್ರಿ ಏನಾದರೂ ತೊಗೊಂಡ್ರೆ ಒಳ್ಳೆಯದು. ಸ್ವಲ್ಪ ದಿನ ತೊಗೊಂಡು ಅದಾದಮೇಲೆ ಅವರು ಫುಡ್ ರುಟೀನ್ ಹೇಗೆ ಇಟ್ಕೊಬೇಕು ಅಂತೇಳಿ ಡಾಕ್ಟ್ರೆಲ್ಲ ನಮಗೆ ಸಜೆಷನ್ ಕೊಡ್ತಾರೆ. ಆ ರೀತಿಯಾಗಿ ನಾವು ಫುಡ್ಡುಗಳನ್ನ ತಿನ್ಕೊತ ಹೋದರೆ ಒಳ್ಳೆಯ ಎನರ್ಜಿ, ಈ ಜ್ಯೂಸ್ ಜೊತೆಗೆ ನಾವು ತಿನ್ನೋಂಥ ಫುಡ್ಡುಗಳು ಕೂಡ ಒಳ್ಳೆಯ ಎನರ್ಜಿ ಸಿಗುತ್ತೆ. ಆಮೇಲೆ ಸಪ್ಲಿಮೆಂಟ್ರಿ ಬೇಕಾಗೋದಿಲ್ಲ.
ನನಗೆ ಡಾಕ್ಟ್ರು 2 ತಿಂಗಳು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಆ ಟ್ಯಾಬ್ಲೆಟ್ ತೊಗೊತಾ ಇದ್ದೀನಲ್ವಾ, ಸಿಕ್ಕಾಪಟ್ಟೆ ಏನು ಒಳಗಡೆ ಮಸಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಗಟ್ಟಿ ಆಗಿದೆ. ಅಂದರೆ ವೆಯ್ಟ್ ಕೂಡ ಗೇಯ್ನ್ ಆಗ್ತಾಯಿದ್ದೀನಿ. ಜೊತೆಗೆ ಡಾಕ್ಟ್ರು ಹೇಳಿದರು ಆ್ಯಕ್ಟಿವ್ ಆಗಿರಬೇಕು, ಯೋಗ ವಾಕಿಂಗ್ ಮಾಡಲೇಬೇಕು, ನೀವು ಕೆಲಸ ಮಾಡ್ತೀರೋ ಬಿಡ್ತೀರೋ ಇವೆರಡೂ ಮಾಡಲೇಬೇಕು ಅಂತ ಹೇಳಿದರು. ಆದರೆ ನನಗೆ ಹೋಗೋಕ್ಕೆ ಈಗ ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ, 2 ಮನೆ ದಾಟಿದ್ರೆ ಮೇಯ್ನ್ ರೋಡಲ್ಲೆಲ್ಲ ಬರುತ್ತೆ, ಪಾರ್ಕ್ ಇದೆ. ನಾನು ಈ ಹಬ್ಬ ಎಲ್ಲ ಮುಗೀಲಿ, ಆಮೇಲೆ ಯೋಗ ವಾಕಿಂಗ್ ಕಂಟಿನ್ಯೂಸ್ಸು ನಾನು ಕೆಲಸ ಮಾಡ್ತೀನೋ ಬಿಡ್ತೀನೋ ಅದಂತೂ ಬಿಡಲ್ಲ ಅಂತ ಅಂದ್ಬಿಟ್ಟು ನಾನು ಗೋಲ್ ಇಟ್ಕೊಂಡಿದ್ದೀನಿ. ಹಬ್ಬ ಆಗಿದ ತಕ್ಷಣ ಸ್ಟಾರ್ಟ್ ಮಾಡಬೇಕು. ಸೊ ಹಬ್ಬಗಳ ಕೆಲಸಗಳೇ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಇವಾಗ ವಾಕಿಂಗ್ ಹೋಗ್ತಾಯಿಲ್ಲ. ಹಬ್ಬ ಎಲ್ಲ ಆಗಿದ ತಕ್ಷಣ ಶುರು ಮಾಡ್ತೀನಿ. ಬೆಳಗ್ಗೆ ಹೊತ್ತೇನು ವಾಕಿಂಗ್ ಹೋಗೋಕ್ಕಾಗಲ್ಲ ನನಗೆ. ಬೆಳಗ್ಗೆ 7:30 7:45 ಅಷ್ಟೊತ್ತಿಗೆ ಟಿಫನ್ ರೆಡಿ ಇರಬೇಕು. ಹಾಗಾಗಿ ಈವ್ನಿಂಗ್ ಟೈಮ್ ಹೋಗಿ ಮತ್ತೆ ವಾಕಿಂಗ್ ಮುಗಿಸ್ಕೊಂಬಂದು 1 ಅವರ್ ಆದಮೇಲೆ ಯೋಗ ಶುರು ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಆ ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿದು ಮಧ್ಯಾಹ್ನ ನಾನು ಇದು ಮಾವಿನಕಾಯಿ ಚಟ್ನಿ ಅನ್ನ ಮಾಡಿದ್ದೆ. ಊಟ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಇವಾಗ ಟೆರೆಸ್ ಮೇಲೆ ಇಲ್ಲಿ ಟೆರೆಸ್ ರೂಮ್ ಆಯಿತು. ಅದ್ರ ಮುಂದೆಗಡೆ ಇರೋಂಥ ಒಂದು ಚಿಕ್ಕ ರೂಮನ್ನು ಇಲ್ಲಿ ಏನು ಸ್ಟಡಿ ಮಾಡ್ಕೊಳ್ಳೋ ಥರ, ಅಂದರೆ ಇಲ್ಲಿ ಚೆನ್ನಾಗಿರುತ್ತೆ ಟೆರೇಸ್ ಮೇಲೆ ಗಾಳಿ ಬೆಳಕು ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟಡಿ ರೂಮ್ ಥರ ಮಾಡಿಸಿದ್ದಾರೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪುಟಾಣಿದೊಂದು ಫ್ಯಾನ್ ಹಾಕಿದ್ದಾರೆ. ಸೊ ಇದೊಂದು ಸ್ಟಡಿ ಟೇಬಲ್ಲು ಮತ್ತು ಅದ್ರ ಮೇಲೆ ಬುಕ್ಸ್ ರ್ಯಾಕು. ಸೊ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಹಬ್ಬ ಇನ್ನೂ ಸುಮಾರು ದಿನ ಇದೆ ಅಲ್ವಾ, ಇನ್ನೊಂದು 2 ವೀಕ್ಸ್ ಇದೆಯಲ್ಲ, ಹಾಗಾಗಿ ದಿನ ಒಂದೊಂದಷ್ಟು ಮಾಡ್ಕೊತಾ ಇದ್ದೀನಿ. ಒಂದೆರಡು ಮೂರು ದಿನದಲ್ಲೇ ಮುಗಿಸ್ಬೋದು. ಆದರೆ ಅಷ್ಟೆಲ್ಲ ಮಾಡ್ಕೊಂಡು ಟಯರ್ಡ್ ಮಾಡ್ಕೊಳ್ಳೋದಕ್ಕಿಂತ ಪ್ರತಿದಿನ ಒಂದೊಂದು ಸ್ವಲ್ಪ ಸ್ವಲ್ಪನೇ ಮನೆ ಕೆಲಸಗಳ ಜೊತೆಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಸೊ ನಾನೇ ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದರೆ ನನಗೆ ಸಮಾಧಾನ. ಹಾಗಾಗಿ ಪ್ರತಿದಿನ ಒಂದೊಂದಷ್ಟು ನೀಟಾಗಿ ಎಲ್ಲ ನಿಧಾನಕ್ಕೆ ಕ್ಲೀನ್ ಮಾಡ್ಕೊತೀನಿ. ಸೊ ಇವತ್ತೊಂದು 2 ಅವರ್ ಮಾಡಿಕೊಂಡೆ ಕೆಲಸನ. ಒಂದು 4:30 ಹಂಗೆ ಸ್ಟಾರ್ಟ್ ಮಾಡಿದ್ದು, ಒಂದು 6:45 ಏನೋ ಆಯಿತು. ಈ ಬುಕ್ಸುಗಳೆಲ್ಲ ಇತ್ತು ಅಂತಂದರೆ ತಲೆನೋವಪ್ಪ, ಎಲ್ಲಿಗೆ ಜೋಡಿಸ್ಬೇಕು, ಏನು ಯಾವ್ದು ಬೇಕು ಯಾವ್ದು ಬೇಡ ಅಂತ ಅನ್ನಿಸ್ತಾ ಇರತ್ತೆ. ನೋಡಿ ನೋಡಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾವುದಾದ್ರೂ ಬೇಕಾಗಿರೋದು ಮಿಸ್ ಆಗಿಬಿಟ್ರೆ ಆಮೇಲೆ ಕಷ್ಟ ಅಲ್ವಾ, ಹಾಗಾಗಿ.
ಮೊದಲಂತೂ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮಕ್ಕಳು ಯಾವುದನ್ನು ಜೋಡಿಸ್ಬೇಕು ಯಾವುದನ್ನು ಜೋಡಿಸ್ಬಾರ್ದು, ಎಲ್ಲ ನೋಡಿದ್ರು ಬುಕ್ಕು, ಎಲ್ಲಿ ನೋಡಿದ್ರು ಪೆನ್ಸಿಲ್ಲು, ಎಲ್ಲಿ ನೋಡಿದ್ರು ಕಲರ್ ಪೆನ್ಸಿಲ್ಲುಗಳು, ಕ್ರೇಯಾನ್ಸು. ಅಯ್ಯೋ ಯಪ್ಪ ದೇವಾ, ಏನು ಈ ಮಕ್ಳದ್ದು ಓದೋದೆಲ್ಲ ಯಾವಾಗ ಮುಗೀತಪ್ಪ ಅಂತ ಅನಿಸ್ತಿತ್ತು. ಇನ್ನು ಮಕ್ಕಳು ಚಿಕ್ಕವರಿದ್ದಾಗಂತೂ ಎಲ್ಲಿ ನೋಡಿದ್ರು ಆಟ ಸಾಮಾನು, ಆಮೇಲೆ ಆಟ ಸಾಮಾನುಗಳ ಜೊತೆಗೆ ಓದೋಕೆ ಹೋಯಿತು ಅಂತಂದರೆ ಆ ಬುಕ್ಸು, ಆ ಆಟ ಸಾಮಾನುಗಳು, ಯಪ್ಪ ಜಾತ್ರೆ ಜಾತ್ರೆ ಥರ ಇರ್ತಾಯಿತ್ತು. ನನಗಂತೂ ಈಗ ಈ ಮನೆಗೆ ಬಂದಾಗಿಂದ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾಯಿದೆ. ಒಂದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಎಲ್ಲ ಕಡೆಯೂ ಬುಕ್ಸುಗಳನ್ನ ಇಟ್ಕೊಂಡ್ಬಂದಿರೋದ್ರಿಂದ ಒಂಥರ ಗಜಿಬಿಜಿ ಅಂತ ಅನಿಸಲ್ಲ. ಇವಾಗಲೂ ಅವ್ರವ್ರ ರೂಮಲ್ಲಿ ಬುಕ್ಸುಗಳಿದ್ದಾವೆ. ಮೊದಲೆಲ್ಲ ಬಾಡಿಗೆ ಮನೇಲಿ ಇದ್ದಾಗೆಲ್ಲ ಕೆಳಗಡೆ ಎಲ್ಲ ಬುಕ್ಸು, ಮೇಲ್ಗಡೆ ಎಲ್ಲ ಬಟ್ಟೆ ಇಡ್ತಾಯಿದ್ದೆ. ಎಷ್ಟು ಜೋಡಿಸಿದ್ರೂ ಗಜಿಬಿಜಿ ಅಂತ ಅನ್ನೋ ಥರ ಮಾಡಿಬಿಡ್ತಿದ್ದ ನನ್ನ ಮಗ ಅಂತೂ. ನನ್ನ ಮಗಳು ಒಂದು ಸ್ವಲ್ಪ ಹೈಜೀನ್ ಇದೆ, ಅವ್ರ ಸ್ಕೂಲಲ್ಲೆಲ್ಲ ಒಂದು ಸ್ವಲ್ಪ ಡಿಸಿಪ್ಲಿನ್ ಜಾಸ್ತಿ ಬಾಲ್ಡ್ವಿನ್ ಗರ್ಲ್ಸ್ ಸ್ಕೂಲಲ್ಲಿ. ನನಗೆ ಆ ಸ್ಕೂಲಲ್ಲಿ ಇದೊಂದು ತುಂಬ ಇಷ್ಟ ಆಯಿತು. ಅವ್ರ ಸ್ಕೂಲಲ್ಲಿ ಡಿಸಿಪ್ಲಿನ್ ಜಾಸ್ತಿ ಇದೆ. ಅವ್ರ ಡ್ರೆಸ್ ಸೆನ್ಸು ಅಷ್ಟೇ ಸಖತ್ತಾಗಿದೆ ಬಾಲ್ಡ್ವಿನ್ ಗರ್ಲ್ಸ್ ಸ್ಕೂಲಲ್ಲಿ. ಸೊ ಆ ಡಿಸಿಪ್ಲಿನ್ ತುಂಬ ಇಷ್ಟ ಆಗುತ್ತೆ ನನಗೆ. ಏನು ಅವಳು ಏನೋ ಜಾಸ್ತಿ ಮೆಸ್ಸಿ ಮಾಡ್ಕೊಳ್ಳಲ್ಲ. ನನ್ನ ಮಗನೇ ಸ್ವಲ್ಪ ಮೆಸ್ಸಿ ಮಾಡ್ಕೊಳ್ಳೋದು. ಏನು ತಿಂದಿದ್ದು ಅಲ್ಲೇ ಚಾಕ್ಲೇಟ್ ತಿಂದಿದ್ದೆಲ್ಲ ಕಬೋರ್ಡುಗಳಲ್ಲಿ ಹಾಕ್ಕೊಳ್ಳೋದು. ಯಪ್ಪ ಎಷ್ಟು ಮೆಸ್ಸಿ ಮಾಡ್ತಾಯಿದ್ದ ಅಂದರೆ ಒಂದಿನ ಎಲ್ಲ ಬೇಕು ಅವ್ರ ರೂಮುಗಳನ್ನ ಕ್ಲೀನ್ ಮಾಡೋಕ್ಕೆ, ಆ ಪರಿಸ್ಥಿತಿ ಇರ್ತಿತ್ತು ಆವಾಗ. ಇವಾಗ ಒಂದು ಸ್ವಲ್ಪ ಅಂದರೆ ಜಾಗ ಇರೋದ್ರಿಂದ ಅಲ್ಲಲ್ಲಲ್ಲೆಲ್ಲ ಇಟ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಏನು ಮೆಸ್ಸಿ ಆಗೋದು ಕಡಿಮೆ ಇದೆ. ಅವನ ರೂಮಲ್ಲಿ ಇದ್ದಿದ್ದೇ ಇರುತ್ತೆ, ಆಗಾಗ ನಾವು ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಲ್ಲ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಇವಾಗ ಕಾಲೇಜ್ಗೆ ಹೋಗ್ತಾ ಇರ್ತಾನಲ್ಲ, ಹಾಗಾಗಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ವರ್ಷ ಅಷ್ಟೊಂದು ಇರಲಿಲ್ಲ. ಹೋದ ವರ್ಷ ಎಲ್ಲ PUC ಮುಗಿದ್ಮೇಲೆ ಕಾಲೇಜ್ಗೆ ಜಾಯಿನ್ ಆಗೋದು ಸ್ವಲ್ಪ ಲೇಟ್ ಆಗಿತ್ತಲ್ವ, ಒಂದೇ ಎಕ್ಸಾಮ್ ಆದಮೇಲೆ ಒಂದು 2-3 ತಿಂಗಳು ಮನೇಲೇ ಇದ್ರಲ್ವ, ಆವಾಗಂತೂ ಬೇಡ ಬೇಡ ಅಷ್ಟು ಗಲೀಜಿತ್ತು. ಹೋದ ವರ್ಷ ಎಲ್ಲ ತೋರಿಸಿದ್ದೀನಿ ವ್ಲಾಗಲ್ಲಿ. ಸೊ ಅವನು ಕಾಲೇಜ್ ಸೇರಿದಾಗಿಂದ ಇವಾಗ ಆಗಿಂದಾಗಲೇ ಮಾಡ್ಕೊತಾ ಇರೋದ್ರಿಂದ ನೀಟಾಗಿದೆ. ಸೋಮವಾರದ ದಿನ, ಹಿಂದಿನ ದಿನ ಭಾನುವಾರನೂ ಕೆಲಸ ಜಾಸ್ತಿ ಇತ್ತು. ಜೊತೆಗೆ ಒಬ್ಬರು ಕಮೆಂಟ್ ಮಾಡಿದ್ರಿಂದ ನನಗೆ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ 3-4 ದಿನ ವ್ಲಾಗ್ನ ಮಾಡಿಕೊಂಡೆ. ಇನ್ನು ಮಂಗಳವಾರ ದಿನ ಟಿಫನ್ಗೆ ನಾನು ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತೇಳಿ ಒಂದು ಪೌಡರ್ ಮಾಡೋದಕ್ಕೆ ಇಲ್ಲಿ ಹುರ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಕಡಲೆಕಾಯಿ ಬೀಜ, ಒಂದು ಸ್ಪೂನಷ್ಟು ಧನಿಯಾ, ಜೀರಿಗೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಹುರಿದು ಪೌಡರ್ ಮಾಡಿ, ಈ ಚಳಿಗೆ ಬಿಸಿ ಬಿಸಿಯಾಗಿ ರೈಸ್ ಬಾತ್ ಚೆನ್ನಾಗಿರುತ್ತಲ್ವ, ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕ್ಯಾಪ್ಸಿಕಮ್ಮು ಒಂದು 15 ದಿನ ಆಗಿತ್ತು, ಅದನ್ನು ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇದು ಟಿಫನ್ಗೆ ಇದನ್ನು ಮಾಡಿದೆ. ಇದು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ನಾನು ಹೇಳ್ಬಿಡ್ತೀನಿ ಏನೇನು ಮಾಡಿದ್ದೆ ಅಂತ ಅಂದ್ಬಿಟ್ಟು. ನಾನು ಡ್ರೈ ಪೌಡರ್ ಮಾಡ್ಕೊಳ್ಳೋದಕ್ಕೆ ಒಂದು 2 ಸ್ಪೂನಷ್ಟು ಇದು ಕಡಲೆಕಾಯಿ ಬೀಜ, 1 ಸ್ಪೂನಷ್ಟು ಧನಿಯಾ, 1 ಸ್ಪೂನಷ್ಟು ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿ ಇವಿಷ್ಟನ್ನು ಹಾಕಿ ಡ್ರೈ ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಂಡು ಅದು ತಣ್ಣಗಾದ್ಮೇಲೆ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಕಡಾಯಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ್ಮೇಲೆ ಈರುಳ್ಳಿ ಮತ್ತು ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ, ಅದಾದಮೇಲೆ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಬೆಂದಮೇಲೆ ಇದು ಏನು ಪೌಡರ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ಹಾಕಿದ್ದೀನಿ. ಈ ಪೌಡರ್ಗೆ ರುಬ್ಬುವಾಗ ಒಂದೇ ಒಂದು ತೊಳೆಯಷ್ಟು ಹುಣ್ಸೆಹಣ್ಣನ್ನು ಹಾಕ್ಕೊಬೋದು. ನಾನೇನು ಹಾಕೋಕ್ಕೆ ಹೋಗಿಲ್ಲ, ಟೊಮೆಟೊನೂ ಹಾಕಿಲ್ಲ, ಹುಣ್ಸೆಹಣ್ಣು ಹಾಕಿಲ್ಲ. ಬೇಕಂದರೆ ಹಾಕ್ಕೊಬೋದು. ಟೊಮೆಟೊ ಬೇಕಾದರೂ ಈರುಳ್ಳಿ ಬೇಯುವಾಗ ಟೊಮೆಟೊನೂ ಹಾಕ್ಕೊಬೋದು, ಇಲ್ಲ ಪೌಡರ್ ಜೊತೆಗೆ ಹುಣ್ಸೆಹಣ್ಣನ್ನಾದರೂ ಹಾಕ್ಕೊಬೋದು, ಇಲ್ಲ ಏನು ಬೇಡ ಅಂದರೂ ಕೂಡ ಮಾಡ್ಬೋದು. ನಾನೇನೂ ಹಾಕಿಲ್ಲ. ಇನ್ನು ಆ ಪೌಡರೆಲ್ಲ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಗೊಜ್ಜು ರೀತಿ ಬರೋ ಥರ ಮಾಡಿಕೊಂಡು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಏನೋ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ತಣ್ಣಗಾಗಿರಬೇಕು. ಚಿತ್ರಾನ್ನಕ್ಕೆ ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯಾಗಿ ಅನ್ನ ತಣ್ಣಗಾದಮೇಲೆ ಈ ಗೊಜ್ಜಿಗೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಚಳಿಗೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ತಣ್ಣಗಿದ್ದರೂ ಕೂಡ ಟೇಸ್ಟಿಯಾಗಿರುತ್ತೆ ಈ ಕ್ಯಾಪ್ಸಿಕಮ್ ಬಾತು. ಲಂಚ್ ಬಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೈಟ್ ಡಿನ್ನರ್ಗಾಗಿರ್ಬೋದು, ಮಧ್ಯಾಹ್ನ ಲಂಚ್ಗಾಗಿರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ 3 ಹೊತ್ತೂ ಚೆನ್ನಾಗಿರುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಟು ರಾತ್ರಿ ಏನು ತರಕಾರಿ ಸಾಂಬಾರು ಮಾಡಿದ್ದೆ. ಇದು ಆವಾಗಲೇ ಕ್ಲಿಪ್ಪಿಂಗ್ಸಲ್ಲಿ ತೋರಿಸಿದ್ನಲ್ವ, ಹೀರೆಕಾಯಿ ಮತ್ತು ನವಿಲುಕೋಸು ಮತ್ತು ಸೋರೆಕಾಯಿ ಇವಿಷ್ಟನ್ನು ಹಾಕ್ಬಿಟ್ಟು ಬೇಳೆ ಹಾಕಿ ಸಾರು ಮಾಡಿದ್ದೆ. ಅದೇ ಇತ್ತು, ರೈಸ್ ಒಂದು ಮಾಡಿದ್ದೆ ಅಷ್ಟೇ. ಸೊ ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು 4 ಬಾತ್ರೂಮ್ನು ಹಬ್ಬಕ್ಕೆ ಮೇಲಿಂದ ನಾವು ಈ ಟೈಲ್ಸ್ನ ಫುಲ್ ಕ್ಲೋಸ್ ಮಾಡಿಸ್ಬಿಟ್ಟಿದ್ದೀವಿ. ಹಾಗಾಗಿ ನನಗೆ ಎಟ್ಕಲ್ಲ, ಅದಕ್ಕೆ ಲ್ಯಾಡರ್ ಹಾಕ್ಕೊಂಡು ಮೇಲಿಂದನೂ ವಿಮ್ ಜೆಲ್ ಹಾಕಿ ಬ್ರಷ್ ತೊಗೊಂಡು ನೀಟಾಗಿ ಟೈಲ್ಸ್ ಎಲ್ಲ ಉಜ್ಕೊಂಡು ಹಬ್ಬಕ್ಕೆ ಅಂಥೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಆಮೇಲೆ ಉಜ್ಜಿ ತೊಳೆದು ಅದಾದಮೇಲೆ ಇದು ಏನು ಗೀಝರೆಲ್ಲ ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗೆಲ್ಲ ಒರೆಸಿ ಮಗಂದು ಮಾಡಿ ಬಂದು ಇವಾಗ ಮಗಳದ್ದು ಬಾತ್ರೂಮಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಒಂದೇ ಒಂದು ಲೈಟ್ ಇದೆ, ಇನ್ನೊಂದು ಟ್ಯೂಬ್ಲೈಟು ಬರ್ನ್ ಆಗಿಬಿಟ್ಟಿದೆ, ಹಾಗಾಗಿ ಕ್ಲಾರಿಟಿ ಬರ್ತಾ ಇಲ್ಲ. ಇನ್ನು ಇವಾಗ ಮಗಳ ಬಾತ್ರೂಮಲ್ಲಿ ಲ್ಯಾಡರ್ ಹಾಕ್ಕೊಂಡು ಫುಲ್ ಎನರ್ಜಿ ಇತ್ತು ನನಗೆ. ನೆಕ್ಸ್ಟ್ ಅಂದರೆ ಯಾವತ್ತು ಸೋಮವಾರದ ದಿನ ನಾನು ABC juice ಕುಡ್ದಿದ್ದಲ್ವಾ, ಸೊ ಮಂಗಳವಾರದ ದಿನ ಏನೂ ಮಾಡ್ಕೊಂಡು ಕುಡಿಲಿಲ್ಲ. ಆದರೂ ಫುಲ್ಲು ಎನರ್ಜಿ ಇತ್ತು. 4 ಬಾತ್ರೂಮ್ ತೊಳೆದೆ, ತೊಳೆಯೋಷ್ಟೊತ್ತಿಗೆ ಸುಸ್ತಾಯಿತು, ತೊಳೆದ ಮೇಲೆ ಸುಸ್ತಾಯಿತು. ಯಾವಾಗಲೂ ಅಷ್ಟೇ 4 ಬಾತ್ರೂಮ್ ಒಟ್ಟಿಗೆ ತೊಳೆದ್ಬಿಟ್ರೆ ಸಖತ್ತು ಸುಸ್ತಾಗೋಗ್ಬಿಡುತ್ತೆ. ಸೊ ಇನ್ನು ಇವಾಗ ಮಗಳ ಬಾತ್ರೂಮು ಟೈಲ್ಸ್ ಮೇಲಿಂದ ಎಲ್ಲ ಉಜ್ಕೊಂಡಿದ್ದೀನಿ. ಸೊ ಗನ್ ತೊಗೊಂಡು ನೀರು ಹೊಡಿಯೋದು ಅಷ್ಟೇ. 4 ಬಾತ್ರೂಮು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಖಾಲಿ ಆಗಿತ್ತು. ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ತೊಗೊಬಂದ್ಬಿಟ್ಟು ಇದು ಏನು ಬೇಳೆ ಟೊಮೆಟೊ ಪಪ್ಪು ಸಾರು ಮಾಡಿ, ಅದಾದಮೇಲೆ ನನಗೆ ಟೊಮೆಟೊ ಚಟ್ನಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಪಪ್ಪು ಸಾಂಬಾರು ಮತ್ತು ಟೊಮೆಟೊ ಕಾಯಿದು, ಟೊಮೆಟೊ ಕಾಯಿ ಬರುತ್ತಲ್ವ, ಟೊಮೆಟೊ ಚಟ್ನಿ ಮತ್ತು ಮುದ್ದೆ, ಅನ್ನ, ಸಾರು ಇಷ್ಟು ಮಾಡಿ ಊಟ ಮಾಡಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆಯಮ್ಮ ಅಂತೇಳಿ ನನ್ನ ಮಗಳಿಗೆ ಹೇಳ್ಬಿಟ್ಟು ನಾನು ಮಲ್ಕೊಂಬಿಟ್ಟೆ. ನಿದ್ದೆ ಏನು ಮಾಡಲಿಲ್ಲ, ಸುಮ್ಮನೆ ಹಂಗೆ ಅದೊಂದು ವಿಡಿಯೋ ಇದೊಂದು ವಿಡಿಯೋ ಅಂತೇಳಿ ನೋಡ್ಕೊತ ಒಂದು 10:30 ಹಂಗೆ ಮಲ್ಕೊಂಡೆ. ಸೊ ಇವಾಗ ಮಗಳದ್ದು ಬಾತ್ರೂಮ್ ಕೂಡ ಎಲ್ಲ ಉಜ್ಜಿ ತೊಳೆದಿದ್ದಾದಮೇಲೆ ಲಾಸ್ಟಿಗೆ ಈ ಗೀಝರ್ ಮೇಲೆ ಡಸ್ಟೆಲ್ಲ ಇರುತ್ತಲ್ವ ಟಾಪ್ ಮೇಲ್ಗಡೆ, ಹಾಗಾಗಿ ಆ ಧೂಳನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ವರ್ಷಕ್ಕೊಂದ್ಸಲ ಈ ಥರ ನೀಟಾಗಿ ಒರೆಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗಿನೂ ಹೊಸದಾಗೇನೋ ಫಿಕ್ಸ್ ಮಾಡಿಸಿದಾರೇನೋ ಅಂತ ಅನಿಸುತ್ತೆ. ಟೈಲ್ಸೂ ಅಷ್ಟೇ ಆವಾಗಿಂದ ಆವಾಗಲೇ ಉಜ್ಕೊತಾ ಇದ್ದರೆ ಸೊ ಇನ್ನೂ ಹೊಸ ಮನೆ ಏನೋಪ್ಪ ಅನಿಸುತ್ತೆ. ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡ್ತಾಯಿರ್ತೀನಿ. ವರ್ಷಕ್ಕೊಂದ್ಸಲ ಎರಡು ಸಲ ಮೇಲಿಂದ ಕೆಳಗಡೆವರೆಗೂ ಟೈಲ್ಸ್ ಉಜ್ಕೊಂಡ್ಬಿಡ್ತೀನಿ. ಅದು ಬಾತ್ರೂಮ್ ಯಾಕೆ ಫುಲ್ಲು ಟಾಪಿಂದ ಎಂಡ್ವರೆಗೂ ಹಾಕ್ಸಿದ್ದಾರೆ ಅಂತಂದರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಗೋಡೆ ಇದ್ದರೆ ಅಷ್ಟು ಚೆನ್ನಾಗಿ ಕಾಣಲ್ಲಲ್ಲ, ಅರ್ಧ ಟೈಲ್ಸು ಅರ್ಧ ಗೋಡೆ, ಅದಕ್ಕೋಸ್ಕರ ಇವರು ಮೇಲಿಂದನೂ ಹಾಕ್ಸ್ಬಿಟ್ಟಿದ್ದಾರೆ. ನನಗೆ ಶಾಂತ ಅನ್ನೋರು ಕಮೆಂಟ್ ಮಾಡಿದರು, ನೀನೇನು ಸುಂದ್ರಿನಾ ಅಂತ ಅಂದ್ಬಿಟ್ಟು. ಏನಕ್ಕೆ ಈ ಥರ ಮಾಡಿದರು ಅಂದರೆ, ಅವರು ಸೀರೆ ತರಕ್ಕೆ ಹೋದಾಗ ನಿಮಗೆಲ್ಲನೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರಲ್ವ, ಸೊ ಆ ವಿಚಾರಕ್ಕೆ ಇವರು ಕಮೆಂಟ್ ಮಾಡಿರೋದು. ಮೊದಲಿಗೆ ನಾವು ಯಾರಿಗಾದ್ರೂ ಕಮೆಂಟ್ ಮಾಡ್ತೀವಿ ಅಂದರೆ ಒಂದು ಸಲ ನಾವು ಕನ್ನಡಿಯಲ್ಲಿ ನಮ್ಮ ಮುಖ ನೋಡಿಕೊಂಡು ಇನ್ನೊಬ್ರಿಗೆ ಕಮೆಂಟ್ ಮಾಡಿದ್ರೆ ಒಳ್ಳೇದಂತ ಹೇಳ್ತೀನಿ ಶಾಂತ ಅವರೇ ನಿಮಗೆ. ಸೊ ನಾನು ನಿಮ್ಮನ್ನ ಮೀಟ್ ಮಾಡಿದಾಗಲೇ ಅಂದ್ಕೊಂಡೆ, ನೀವು ಮನುಷ್ಯರನ್ನ ಸೇರೋರಲ್ಲ, ನೀವು ಹಂಬಲ್ ಪರ್ಸನ್ ಅಲ್ಲ ಅಂತ ಅಂದ್ಕೊಂಡೆ. ಆದರೂ ನಿಮ್ಮ ಬುದ್ಧಿ ತೋರಿಸ್ಬಿಟ್ರಿ, ಇರಲಿ ಪರವಾಗಿಲ್ಲ. ಹಾಂ, ನೀವು ಇವತ್ತು ಅಂದಿದ್ದೀರಾ, ನಿಮ್ಗೊಬ್ರು ಅನ್ನೋರು ಇದ್ದೇ ಇರ್ತಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗೋಣ. ಬಾಯ್.